ನಿಮ್ಗೆ ಯಾವಾಗ ಯಾವಾಗ ಕಾನ್ಸ್ಟಿಪೇಷನ್ ಅನ್ನಿಸ್ತು, ಹೊಟ್ಟೆ ಹೆವಿನೆಸ್ ಅನ್ನಿಸ್ತು, ಸ್ಟ್ಯಾಗ್ನೇಷನ್, ಬ್ಲೋಟಿಂಗ್ ಅನ್ನಿಸ್ತು ಅಂದ್ರೆ ದೊಡ್ಡ ಕರಳು ಇಲ್ಲ ಚಿಕ್ಕ ಕರಳು, ಜಸ್ಟ್ ನಂಬರ್ 2 ಅಂತ ಬರೀರಿ. ತುಂಬಾ ಜನ ಅಮ್ಮಂದಿರು ಕಂಪ್ಲೇಂಟ್ ಮಾಡ್ತಾರೆ, ನನ್ನ ಮಗ ನನ್ನ ಮಗಳು ಅರ್ಧ ಗಂಟೆ ಬಾತ್ರೂಮ್ ಅಲ್ಲಿ ಕೂತ್ಕೋತಾರೆ ಅಂತ. ಆ ತರ ಕಂಪ್ಲೇಂಟ್ಸ್ ನಿಮ್ಗೆ ಏನಾದ್ರೂ ಇದ್ರೆ, ನಿಮ್ ಮಕ್ಕಳು ತುಂಬಾ ಹೊತ್ತು ಬಾತ್ರೂಮ್ ಅಲ್ಲಿ ಕೂತ್ಕೋತಾರೆ ಅಂದ್ರೆ ಆ ದೊಡ್ಡ ಕರಳಲ್ಲಿ ಚಲನೆ ಇರಲ್ಲ. ಯಾಕೆ ಅಂತಂದ್ರೆ ಅವ್ರು ತುಂಬಾ ಅಲ್ಲಿ ಇಲ್ಲಿ ಜಂಕ್ ತಿಂದಿರ್ತಾರೆ, ಎಸ್ಪೆಷಲಿ ಮೈದಾ, ಆ ಕಾರ್ನ್ ಫ್ಲೋರು, ಈ ಸುಟ್ಟೆಣ್ಣೆಲಿ ಕರ್ದಿರೋದು, ಇವೆಲ್ಲ ಜಿಗುಟು. ಅದನ್ನ ತಿಂದಾಗ ನಿಮ್ ದೊಡ್ಡ ಕರಳು ಚಲನೆ ಕಮ್ಮಿ ಆಗ್ಬಿಡುತ್ತೆ. ನೋಡಿ, ನಿಮ್ ಮನೇಲಿ ಏನಾದ್ರು ಕರ್ದಿದ್ದು ತಿಂದ್ರೆ ಅದು ವಿಸ್ಕಾಸಿಟಿನ ಕ್ರಿಯೇಟ್ ಮಾಡುತ್ತೆ, ಮೊಮೆಂಟಮ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ಹೊರಗಡೆ ಕರ್ದಿರೋದ್ ತಿಂದ್ರೆ ಸ್ಟ್ಯಾಗ್ನೇಷನ್ ಕ್ರಿಯೇಟ್ ಮಾಡುತ್ತೆ. ಯಾಕೆಂದ್ರೆ ಆ ಎಣ್ಣೆ ಜಿಡ್ಡಿರುತ್ತಲ್ವಾ, ನೀವು 3, 4, 5, 6 ಸತಿ ಕೊರಿಯೋದ್ರೊಳಗಡೆ ಆ ಜಿಡ್ಡು ಹೋಗ್ಬಿಡುತ್ತೆ. ನೆಕ್ಸ್ಟ್ ಕೊರಿತೀರಲ್ಲ, ಅದು ಸ್ಟ್ಯಾಗ್ನೇಷನ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ನನ್ನ ಸಲಹೆ, ಆದಷ್ಟು ನಿಮ್ಮ ದೊಡ್ಡ ಕರಳು ಚಿಕ್ಕ ಕರಳು ಆರೋಗ್ಯಯುತವಾಗಿರ್ಬೇಕು, ಯಾವುದೇ ರೀತಿ ಸ್ಟ್ಯಾಗ್ನೇಷನ್ ಆಗ್ಬಾರ್ದು ಅಂತಂದ್ರೆ ಮನೇಲಿ ಕರ್ದಿರೋದ್ ತಿನ್ನಿ, ಹೊರಗಡೆ ಕರ್ದಿರೋದ್ ತಿನ್ಬೇಡಿ. ಅವ್ರು ಯಾಕಂದ್ರೆ ಅದೇ ಎಣ್ಣೆಲಿ 100 ಸತಿ ಕರೀತಾರೆ ಅವರು. ನೀವು ನೋಡಿರ್ಬೋದು, ಈ ಬಜ್ಜಿ ಬೋಂಡ ಕರಿಯರು, ಚಿಕನ್ ಪಕೋಡನ ಕರಿಯರು, ವಾರ ಆಯ್ತು ಅದೇ ಎಣ್ಣೆಲಿ ಕರಿತಿರ್ತಾರೆ ಅವರು. ಸೊ ಅವಾಗ ಏನಾಗುತ್ತೆ, ಅದು ಸ್ಟ್ಯಾಗ್ನೇಷನ್ ಕ್ರಿಯೇಟ್ ಮಾಡುತ್ತೆ. ಸೊ ಹಾಗಾಗಿ ತಾವುಗಳು ಆದಷ್ಟು ಸಣ್ಣ ಕರಳು ಮತ್ತು ದೊಡ್ಡ ಕರಳಿನಲ್ಲಿ ಸ್ಟ್ಯಾಗ್ನೇಷನ್, ಫುಡ್ ಸ್ಟ್ಯಾಗ್ನೇಷನ್ ನೂರಾರು ಕಾಯಿಲೆಗಳಿಗೆ, ಇನ್ಕ್ಲೂಡಿಂಗ್ ಕ್ಯಾನ್ಸರ್ ಅಂತ ದೊಡ್ಡ ಕಾಯಿಲೆಗಳಿಗೆ ಮೂಲ ಕಾರಣ ನಿಮ್ಮ ಗಟ್ಟಲ್ಲಿ ಸ್ಟ್ಯಾಗ್ನೇಷನ್ ಆಗೋದು. ಗಟ್ಟಂದ್ರೆ ಚಿಕ್ಕ ಕರಳು ದೊಡ್ಡ ಕರಳು, ಆ ಸಣ್ಣ ಕರಳು ದೊಡ್ಡ ಕರಳಿನಲ್ಲಿ ಮೊಮೆಂಟಮ್ ಇಲ್ಲದೆ ಇರೋದೇ ಸುಮಾರು ಕಾಯಿಲೆ ಕಾರಣ. ಅದು ಕೊಲೆಸ್ಟ್ರಾಲ್ ಆಗಿರ್ಬೋದು, ಡಯಾಬಿಟಿಸು, ಈವನ್ ಕ್ಯಾನ್ಸರಸ್ ಸೆಲ್ಸು ಅವೆಲ್ಲ. ನಿಮ್ಗೆ ಯಾವಾಗ ಯಾವಾಗ ಕಾನ್ಸ್ಟಿಪೇಷನ್ ಅನ್ನಿಸ್ತು, ಹೊಟ್ಟೆ ಹೆವಿನೆಸ್ ಅನ್ನಿಸ್ತು, ಸ್ಟ್ಯಾಗ್ನೇಷನ್ನು, ಬ್ಲೋಟಿಂಗ್ ಅನ್ನಿಸ್ತು ಅಂದ್ರೆ ದೊಡ್ಡ ಕರಳು ಇಲ್ಲ ಚಿಕ್ಕ ಕರಳು, ಜಸ್ಟ್ ನಂಬರ್ 2 ಅಂತ ಬರೀರಿ. ಸೂಪರ್ಬ್ ಆಗಿ ನೀವು ಮೋಷನ್ನು ಕ್ಲಿಯರ್ ಆಗುತ್ತೆ, ಗಟ್ಟು ಕ್ಲೀನ್ ಆಗುತ್ತೆ.